So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಒಳ್ಳೆ ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಿಮ್ಮ ಕೈ ಸೇರಬಹುದಾದ ಈ ಟ್ರೋಫಿಯನ್ನು
ಸೂಪರ್ ಅಲ್ಲ?
ಯವ್ವ ತಾಯಿ ಗರುಡವ್ವ,
ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳಿ.
ಗರುಡ
ನಿನ್ನ ಹತ್ರ ಇರೋ ರೆಕ್ಕೆನ ನನಗೆ ಕೊಡು, ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಅನ್ನೋ ಆಸೆ ಇದೆ.
ಟ್ರೋಫಿ ಜೊತೆ ನನಗ್ ಬರೋ ದುಡ್ಡಿಂದಾನು ಉಪಯೋಗ ಇದೆ.
ಆಸೆ
ಈ ಡ್ಯಾಡಿ ವಾಶ್ರೂಮ್ ಅಲ್ಲಿ ಬಿದ್ದು ವೋಕಲ್ ಬಾಕ್ಸ್ಗೆ ಏಟ್ ಬಿದ್ದಿರುತ್ತೆ. ನನ್ ಕೈಲಿ ಅವ್ರ ವಾಯ್ಸ್ ನ ಸರಿ ಮಾಡ್ಸಕ್ ಆಗಿಲ್ವಲ್ಲ ಅನ್ನೋ ಕೊರಗು ಇವಾಗ್ಲೂ ಕಾಡ್ತಿದೆ.
ವಾಯ್ಸ್.
ಅವತ್ತು ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ರೆ ಅಪ್ಪ ಮತ್ತೆ ನೀಟಾಗಿ ಚೆನ್ನಾಗೆ ಮಾತಾಡ್ಬೋದಿತ್ತೇನೋ.
ಸೊ ಬಿಗ್ ಬಾಸ್ ಅವ್ರ ಕಡೆಯಿಂದ ಇವತ್ತು ಬಿಗ್ ಬಾಸ್ 11 ಟ್ರೋಫಿ ಹತ್ರ ಒಂದಿಷ್ಟು ವರ ಕೇಳುವಂಥದ್ದು. ಆ ಟ್ರೋಫಿ ಸಿಕ್ತು ಅಂದರೆ ಅವ್ರ ಜೀವನದಲ್ಲಿ ಏನು ಆಗಬೇಕು ಅಂತ ಅಂದ್ಕೊಂಡಿದ್ರು ಅದು ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. Because ದುಡ್ಡು ಸಿಗುತ್ತೆ, ಫೇಮ್ ಸಿಗುತ್ತೆ, ಜನರ ಪ್ರೀತಿ ಸಿಗುತ್ತೆ. ಸೊ ಇದರಿಂದ ಏನು ಬೇಕಾದ್ರೂ ಮಾಡ್ಬೋದು. ಸೊ ಹಾಗಾಗಿ ಕೇಳ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಅದಕ್ಕೇ ನಮ್ಮ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಕೇಳ್ಕೊತಾ ಇದ್ದಾರೆ. ಕ್ಯೂಟ್ ಆಗಿದೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಅರ್ಥ ಆಗ್ತಿದೆ, ಎಲ್ಲರಿಗೂ ಕೂಡ ಕಷ್ಟ ಅನ್ನೋದಿದೆ. ಆ್ಯಂಡ್ ಎಲ್ಲರ ಜೀವನದಲ್ಲೂ ಕೂಡ ತುಂಬ ಕಷ್ಟಗಳು ನೋಡ್ಕೊಂಡು ಇಲ್ಲಿ ಗಂಟ ಬಂದಿದ್ದಾರೆ. ಇದೇ ಕಾರಣಕ್ಕೆ ಹೇಳುವಂಥದ್ದು, ಬಿಗ್ ಬಾಸಲ್ಲಿ ಏನೋ 1 ಅವರ್ ನಾವು ಒಂದು ವಿಷಯಗಳನ್ನ ನೋಡಿ ಯಾರನ್ನೂ ಜಡ್ಜ್ ಮಾಡೋದು ಬೇಡ, ಯಾರನ್ನೂ ಹೇಟ್ ಮಾಡೋದು ಬೇಡ, ತಪ್ಪು ಅಂತ ಹೇಳೋಣ. ಆ ಎಪಿಸೋಡ್ ಏನು ನೋಡ್ತೀವಿ ಅದನ್ನು ನೋಡಿ ಅದನ್ನು ತಪ್ಪು ಅಂತ ಹೇಳೋಣ ಅಷ್ಟೇ, ಸರಿ ಇದೆ ಸರಿ ಅಂತ ಹೇಳೋಣ. ಬಟ್ ಯಾರನ್ನೂ ಕೂಡ ತುಂಬ ದ್ವೇಷ ಮಾಡೋದು ಬೇಡ. ಯಾಕಂದರೆ ಸಮಯ ಸಂದರ್ಭ ಎಲ್ಲರನ್ನೂ ಆಟಾಡ್ಸ್ಕೊಬರುತ್ತೆ. ನೀವೇ ನೋಡಿರೋ ಹಾಗೆ ಪ್ರತಿ ಎಪಿಸೋಡ್ ನೋಡ್ಕೊಬಂದರೂ ಕೂಡ ಮೊದಲಿಂದ ಇಲ್ಲಿವರೆಗೆ ನೋಡ್ಕೊಬಂದರೆ ಎಷ್ಟೋ ಸ್ಪರ್ಧಿಗಳು ಅಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಬದಲಾಗಿರೋದು ನಮಗೆ ಕಾಣಿಸುತ್ತೆ ಆಟಕ್ಕೋಸ್ಕರ ಅಷ್ಟೇ. ಬಟ್ ಮನಸ್ಸಿಂದ ಯಾರೂ ಕೆಟ್ಟವರಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಎಲ್ಲರೂ ಕೇಳ್ಕೊಳ್ಳೋದನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ನೆಕ್ಸ್ಟ್ ಪ್ರೊಮೋದಲ್ಲಿ ಬರ್ಬೋದು. ಬಟ್ ಸದ್ಯಕ್ಕೆ ಇಲ್ಲಿ ಹನುಮಂತಣ್ಣ ಗರುಡ ಅಂತಿರೋದು ಕೇಳಿಸ್ತಿದೆ.
ನಿಮ್ಮ ಮನದಾಳದ ಮಾತುಗಳನ್ನು
ಆ್ಯಂಡ್ ಮೋಕ್ಷಿ ಆಗ್ಬೋದು, ಮಂಜಣ್ಣ ಆಗ್ಬೋದು, ಎಲ್ಲರೂ ಕೂಡ ಮತ್ತು ರಜತ್ ಆ ಫೀಲ್ ಮಾಡ್ತಿದಾರಲ್ಲ, ಅದು ಗೊತ್ತಾಗ್ತಿದೆ ಓಕೆನಾ. ಎಲ್ಲರ ಕಣ್ಣಲ್ಲೂ ಕಣ್ಣೀರು ಬರ್ತಿದೆ ಅಂತ ಅನ್ಸುತ್ತೆ.
ಹಂಚಿಕೊಳ್ಳಿ. ನಿನ್ನ ಹತ್ರ ಇರೋ ರೆಕ್ಕೆನ ನನಗೆ ಕೊಡು,
ರೆಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ಹಾರೋದಕ್ಕೆ ಮೇಲೆ ಎತ್ತರಕ್ಕೆ. ಸೊ ಅದಿಲ್ಲ ಅಂದರೆ ಹಾರೋಕ್ಕಾಗಲ್ಲ. ಹಾಗೆ ತ್ರಿವಿಕ್ರಮ್ ಅವ್ರು ಕೇಳ್ತಾ ಇದ್ದಾರೆ ಇದನ್ನು. ಚೆನ್ನಾಗಿ ಮಾಡಿದ್ರೆ ಕಾನ್ಸೆಪ್ಟು.
ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಅನ್ನೋ ಆಸೆ ಇದೆ.
ಟ್ರೋಫಿ.
ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ತುಂಬ ಕಷ್ಟಪಟ್ಕೊಂಡು ಬಂದಿದ್ದಾರೆ. ಇವತ್ತು ಕುತ್ಕೊಂಡು ನಾವು ಮಾತಾಡ್ಬೋದು, ಅಲ್ಲಿ ನಾಟಕ ಮಾಡ್ತಾರೆ, ಇದು ಅದು ಇದು ಅಂತೆಲ್ಲ. ಹೌದು, ಅದೇನಿಲ್ಲ ಅಂತ ಹೇಳಲ್ಲ ನಾನು, ಓಕೆನಾ. ಬಟ್ ಸತ್ಯ ಏನಪ್ಪ ಅಂದರೆ ಗೆಲ್ಲಬೇಕು ಅಂದರೆ ಇದೆಲ್ಲ ಮಾಡಲೇಬೇಕು ಅನ್ನೋ ಸಂದರ್ಭ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಕೆಲವು ವಿಷಯಗಳು ಮಾಡಲೇಬೇಕು. ಇಲ್ಲಿರುವಂಥ ಸ್ಪರ್ಧಿಗಳ ಬಗ್ಗೆ ತುಂಬ ಜನ ಒಪಿನಿಯನ್ ನಾನು ಕೇಳಿದ್ದೀನಿ, ಇಲ್ಲಿ ಹಿಂಗಿದ್ರು, ಇಲ್ಲಿ ಹಿಂಗಿದ್ದಾರೆ, ಹಂಗಿದ್ದಾರೆ, ಹಿಂಗಿದ್ದಾರೆ, ನಾವು ಅದೇ ಜಾಗದಿಂದ ನಾವು ಹಾಗೆ ಇರ್ತಿದ್ವಿ, ಅದೇ ಸತ್ಯ, ರಿಯಾಲಿಟಿನೇ ಅದು, ಓಕೆನಾ. 100% ಎಲ್ಲರ ಕೈಲೂ ಇರೋಕ್ಕಾಗಲ್ಲ, ತುಂಬ ಕಷ್ಟ ಇದೆ, ಓಕೆನಾ. ಅಂಥದ್ರಲ್ಲಿ ಇವರು ಇಲ್ಲಿವರೆಗೂ ಏನು ಎಫರ್ಟ್ ಹಾಕಿದ್ದಾರೆ, ಗುಡ್ ಅಂತ ಅನ್ಸುತ್ತೆ. ಹೌದು, ಕೆಲವೊಂದು ಚೇಂಜ್ಗಳು ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಬಟ್ ಏನಪ್ಪ ಅಂದರೆ ಜೀವನದಲ್ಲಿ ತುಂಬ ಕಷ್ಟಪಟ್ಕೊಂಡು ಇಲ್ಲಿ ಗಂಟ ಬಂದಿದ್ದಾರೆ. ಆ್ಯಂಡ್ ಇವತ್ತು ತುಂಬ ಹತ್ತಿರ ಇದ್ದಾರೆ, ಯಾರೋ ಒಬ್ಬರು ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಬಟ್ ಏನಪ್ಪ ಅಂದರೆ ಇಲ್ಲಿವರೆಗೆ ಏನು ಬಂದಿದ್ದಾರೆ ಎಲ್ಲರೂ ಕೂಡ ಒಂದು ಒಳ್ಳೆ ಪೇಮೆಂಟ್ ಆಗೇ ಆಗುತ್ತೆ ಅವ್ರ ಜೀವನ ಕಟ್ಕೊಳ್ಳೋಕ್ಕೆ. ಆ್ಯಂಡ್ ಹೇಳೋದಕ್ಕಿಂತ ಹೆಚ್ಚಾಗಿ ಹೊರಗಡೆ ಸಿಗುತ್ತಲ್ಲ ಸಪೋರ್ಟು, ಅದು ಕಂಟಿನ್ಯೂಸ್ ಸಿಕ್ತು ಅಂದರೆ I think ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಆ್ಯಂಡ್ ಹೀರೋ ಆಗಬೇಕು, ದೊಡ್ಡ ಸ್ಟಾರ್ ಆಗಬೇಕು ಅಂತ ಎಷ್ಟೋ ಜನ ಬರ್ತಾರೆ. ಬಟ್ ಎಲ್ಲರೂ ಕೆಲವೊಂದನ್ನು ಅಚೀವ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರಿಗೂ ಒಂದೇ ರೀತಿ ಸಪೋರ್ಟ್ ಸಿಗಲ್ಲ, ಎಲ್ಲವೂ ಕೂಡ ಕ್ಲಿಕ್ ಆಗಲ್ಲ.
ನಮ್ದು ಎಷ್ಟು ಹಾರ್ಡ್ ವರ್ಕ್ ಇದ್ರೂ ಕೂಡ ಈ ಲಕ್ ಅನ್ನೋದಿದೆಯಲ್ಲ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. I think ಗೆದ್ದು ಇವರೆಲ್ಲರಲ್ಲಿ ಯಾರೋ ಒಬ್ರು ಗೆಲ್ತಾರೆ, ಗೆದ್ದು ಅವ್ರ ಜೀವನ ತುಂಬ ಒಳ್ಳೆ ರೀತಿ ಕಟ್ಕೊಳ್ಳಪ್ಪ ಅಷ್ಟೇ. ಆ್ಯಂಡ್ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು ಗೈಸ್, ಯಾರೇ ಗೆದ್ದರು ಅಷ್ಟೇ, ಎಲ್ಲರಿಗೂ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ನ ಮಾಡಿ, ಓಕೆನಾ?
ಜೊತೆ ನನಗ್ ಬರೋ ದುಡ್ಡಿಂದನೂ ಉಪಯೋಗ ಇದೆ.
ಅಮೌಂಟ್ ಅನ್ನೋದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಎಷ್ಟು ಅವಶ್ಯಕತೆ ಇದೆ ನೋಡಿ.
ಡ್ಯಾಡಿ ವಾಶ್ರೂಮ್ ಅಲ್ಲಿ ಬಿದ್ದು ವೋಕಲ್ ಬಾಕ್ಸ್ಗೆ ಏಟ್ ಬಿದ್ದಿರುತ್ತೆ.
ವಾಯ್ಸ್
ನನ್ ಕೈಲಿ ಅವ್ರ ವಾಯ್ಸ್ ನ ಸರಿ ಮಾಡ್ಸಕ್ ಆಗಿಲ್ವಲ್ಲ ಅನ್ನೋ ಕೊರಗು ಇವಾಗ್ಲೂ ಕಾಡ್ತಿದೆ.
ಆ್ಯಂಡ್ ಇವತ್ತು ಒಂದು ಜೀವನನ ನಿಭಾಯಿಸೋದು ತುಂಬ ಕಷ್ಟ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ದುಡ್ಡು ತುಂಬ ದೊಡ್ಡ ರೋಲ್ನ ಪ್ಲೇ ಮಾಡ್ತದೆ ಜೀವನದಲ್ಲಿ, ಓಕೆನಾ? ಅವತ್ತೆಲ್ಲ ಇತ್ತು, ಇವತ್ತು ನಮ್ಮ ತಾತವ್ರ ಕಾಲದಲ್ಲೇ ಇತ್ತು. ನಮ್ಮ ತಾತ ಇವತ್ತು ಅಷ್ಟೇ 100 ರೂಪಾಯಿ 200 ರೂಪಾಯಿ ಇದ್ರೂ ತಯಾರಿಸ್ಕೊಳ್ಳಲ್ಲ, ಸೇ ಸಾಕಪ್ಪ ಅನ್ನೋ ರೀತಿ ಇರ್ತಾರೆ. ಬಟ್ ನಮ್ಮ ಕೈಲಿ ಆಗಲ್ಲ. ನಾವು ಯಾವುದೋ ಒಂದು ವಸ್ತು ತಗೋತೀವಿ ಅಂದರೆ ಅದ್ರ ವ್ಯಾಲ್ಯೂಗಳು ನೋಡೋಣ, ಯಪ್ಪ ಬೇಡ ಗುರು ಸುಮ್ಮನೆ ಇದು ಬೇಡ ಅನ್ಸ್ಬಿಡುತ್ತೆ. ಆ ರೇಂಜಿಗೆ ಎಲ್ಲ ಹೋಗ್ತದೆ, ಓಕೆನಾ?
ಅವತ್ತು ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ರೆ ಅಪ್ಪ ಮತ್ತೆ ನೀಟಾಗಿ ಚೆನ್ನಾಗೆ ಮಾತಾಡ್ಬೋದಿತ್ತೇನೋ.
ಇವೆಲ್ಲ ನೋವುಗಳು ಎಷ್ಟು ದೊಡ್ಡ ಮಟ್ಟಕ್ಕೆ ಗಾಯ ಮಾಡಿರುತ್ತೆ ನೋಡಿ. ಅವತ್ತೊಂದಿನ ದುಡ್ಡು ಅಂದರೆ ಎಲ್ಲರಿಗೂ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಆಗುತ್ತಲ್ಲ, ಲೈಕ್ ಕೊರಗಿರುತ್ತೆ ಅವ್ರ ಮನಸ್ಸಲ್ಲಿ. ನಾವು ಅನ್ಕೋತ್ವೆ ಇವ್ರಿಗೇನು ಬಿಡೋಗ್ರು, ಸೋಷಿಯಲ್ ಮೀಡಿಯಾ ನೋಡಿ ಹಂಗೆ ಅನ್ಕೊಳ್ತೀವಿ. ಇವಾಗಲೂ ಅಷ್ಟೇ ಎಷ್ಟೋ ಜನ ನನ್ನ ನೋಡು ಕೂಡ ಹಂಗೆ ಅನ್ಕೋತಾರೆ. ಬಟ್ ನಮ್ಮ ಜೀವನದಲ್ಲಿರುವಂಥ ನೋವುಗಳು ನಮಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ಆನೆ ಬರ ಆನೆಗೆ, ಇರುವೆ ಬರ ಇರುವೆ ಅನ್ನೋ ಹಾಗೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ತುಂಬ ಕಷ್ಟಪಡ್ಕೊ ಬಂದಿದ್ದಾರೆ. ಈಗ ಹನುಮಂತಣ್ಣ ನೋಡಿ ಎಲ್ಲಿಂದ ಎಲ್ಲಿ ಗಂಟ ಬಂದರು, ಅವ್ರು ಎಷ್ಟೆಲ್ಲ ಕಷ್ಟಪಡ್ಕೊ ಬರ್ತಾಯಿದ್ದಾರೆ, ಇನ್ನು ಜೀವನ ಕಟ್ಕೊಳ್ಳೋಕೆ ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಮೋಕ್ಷಿ ನೋಡಿ ಇವತ್ತು ಮನೇಲಿ ತಾನೇ ನಿಭಾಯಿಸ್ಬೇಕು ಹುಡುಗಿ ಒಬ್ಬರೇ. ಸೊ ತುಂಬ ಕಷ್ಟ ಇದೆ. ಆ್ಯಂಡ್ ಅವ್ರ ಫ್ಯಾಮಿಲಿಗೋಸ್ಕರ ಇಡೀ ಅವರ ಮದುವೆ ಮುಂದಿನ ಜೀವನನ ಕೂಡ ಸ್ಯಾಕ್ರಿಫೈಸ್ ಮಾಡಿಬಿಟ್ಟು ಕೂತಿದ್ದಾರೆ. ಅವ್ರಿಗೆ ತುಂಬ ಅವಶ್ಯಕತೆ ದುಡ್ಡು. ಮಂಜಣ್ಣ ಇಷ್ಟೇ ದೊಡ್ಡ ಕಲಾವಿದ ಆದರೂ ಕೂಡ ಇನ್ನೂ ರೆಕಗ್ನೈಸೇಷನ್ ಬೇಕು, ಇನ್ನೂ ಆಫರ್ಗಳು ಬೇಕು ಫಿಲಮ್ಗಳದ್ದು, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಒಳ್ಳೆ ಕಲಾವಿದ, ಬಟ್ ಒಂದು ರೆಕಗ್ನೈಸ್ ಸಿಕ್ಕಿಲ್ಲ ತುಂಬ ಕಡೆ. ಇವಾಗ ಸಿಗ್ತಿದೆಯಲ್ಲ, ಇದು ಫಿಲಮ್ ಕಡೆಯಿಂದ ಸಿಕ್ಬಿಟ್ರೆ ಇನ್ನೂ ಸಖತ್ತಾಗಿರ್ತಾಯಿತ್ತು. ಆ್ಯಂಡ್ ಇವಾಗ ಅದು ಬದಲಾಗ್ಬೋದು. ಆ್ಯಂಡ್ ಇಲ್ಲಿ ಸಿಗುವಂಥ ದುಡ್ಡು ಆ ವಿನ್ನರ್ ಪಟ್ಟ ಬದಲಾಯಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಾದಮೇಲೆ ತ್ರಿವಿಕ್ರಮ್ ಅವರು, ಸೊ ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಕೂಡ ಅಷ್ಟೇ ತುಂಬ ಎಲ್ಲ ಕಡೆಯೂ ಕೂಡ ಹೊಡೆದಾಡ್ಕೊಂಡು ಬಂದಿದ್ದಾರೆ. ಶಾರ್ಟ್ ಮೂವಿಗಳಾಗ್ಬೋದು, ಅಥವಾ ಈ ಯಾವುದೋ ಒಂದು ಇದು ಬರುತ್ತಪ್ಪ, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಇದೆ ಅದರಲ್ಲಾಗ್ಬೋದು, ಪ್ರತಿ ಕಡೆ ಅವ್ರ ಕಡೆ ಎಷ್ಟು ಸಾಧ್ಯ ಅಷ್ಟು ಎಫರ್ಟ್ ಆಗ್ತಾ ಬಂದಿದ್ದಾರೆ. ಅವ್ರ ಜರ್ನಿನೇ ಬೇರೆ, ಅಂದರೆ ಅವ್ರ ಗುರಿನೇ ಬೇರೆ ಇತ್ತು ಕ್ರಿಕೆಟು. ಅದಾದಮೇಲೆ ಒಂದಿಷ್ಟು ವಿಷಯಗಳು ಬದಲಾವಣೆ, ಅಲ್ಲಿಂದ ಫಿಲಮ್ ಇಂಡಸ್ಟ್ರಿ ಅಲ್ಲೊಂದು ಹೆಸರು ಮಾಡಬೇಕು ಅನ್ನೋದು ಒಂದಿಷ್ಟು ಮೂವಿಗಳನ್ನ ಮಾಡಿದ್ದಾರೆ. ಅವೆಲ್ಲ ತುಂಬ ದೊಡ್ಡ ಮಟ್ಟ ರೆಕಗ್ನೈಸೇಷನ್ ಸಿಕ್ಕಿಲ್ಲ. ಸಿಗಬೇಕು ಅಂದರೆ ಇಲ್ಲಿ ಗೆಲ್ಲಬೇಕಾಗುತ್ತೆ, ದುಡ್ಡಿನ ಅವಶ್ಯಕತೆ ಕೂಡ ತುಂಬ ಇದೆ. ಇನ್ನು ಭವ್ಯ ಎಷ್ಟೇ ಸೀರಿಯಲಿಗೆ ಯಾವುದೋ ಒಂದು ಗೀತಾ ಸೀರಿಯಲ್ ಮಾಡಿದ್ರು, ಮತ್ತು ಅದಕ್ಕಿಂತ ಮುಂಚೆ ಟಿಕ್ಟಾಕಲ್ಲೆಲ್ಲ ಇನ್ಫ್ಲುಯೆನ್ಸರ್ ಏನೇ ಇದ್ದರೂ ಕೂಡ ಅವ್ರ ಜೀವನ ನಿಭಾಯಿಸೋಕ್ಕೆ ಆಗ್ತಾಯಿಲ್ಲ. ಆಮೇಲೆ ಇನ್ನೊಂದು ಏನಂದರೆ ಇವರೆಲ್ಲರದು ಒಂದು ಪ್ರಾಬ್ಲಮ್ ಏನಂದರೆ ಸೆಲೆಬ್ರಿಟಿ ಫೇಮ್ ಇರೋದ್ರಿಂದ ಸ್ವಲ್ಪ ಹಿಂಗೆ ಇರಬೇಕು ಅನ್ನೋದು ಇರುತ್ತೆ, ಓಕೆನಾ? ಅಷ್ಟು ಮೇಂಟೈನ್ ಮಾಡೋಕ್ಕೆ ತುಂಬ ದೊಡ್ಡ ಅಮೌಂಟ್ ಬೇಕಾಗುತ್ತೆ. ಅಲ್ಲೇ ತುಂಬ ಕಲಾವಿದರು ಸೋಲ್ತಿರೋದು ಅಂತ ಅಂದರೆ ಅನಿಸುತ್ತೆ. ಅದನ್ನೊಂದು ಫ್ರೇಮ್ ಅಥವಾ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು ಅನ್ನೋದು ಬರುತ್ತಲ್ಲ, ಅಲ್ಲಿಂದನೇ ಎಷ್ಟೋ ಜೀವನ ತುಂಬ ಕಷ್ಟ ಆಗ್ತದೆ. ಅದನ್ನು ಮೇಂಟೈನ್ ಮಾಡೋಕ್ಕಾಗದಂತೆ ಕಣ್ಣು ಕಾಣಿಸ್ತಾ ಹೊರ್ಟೋಗ್ತಾರೆ, ಅದು ಕೂಡ ಗೊತ್ತಾಗ್ತಿರೋಂಥದ್ದು. ಆ್ಯಂಡ್ ರಜತ್ ಆ್ಯಕ್ಚುಲಿ ಫಿನಾನ್ಷಿಯಲಿ ಚೆನ್ನಾಗಿದ್ದಾರೆ ಅಂತ ಅನ್ಸುತ್ತೆ ಅವ್ರು ನೋಡಿದಾಗ, ಬಟ್ ಆದರೂ ಕೂಡ ದೊಡ್ಡ ಮಟ್ಟಿಗೆ ಹೆಸರು ಮಾಡಬೇಕು, ಇನ್ನೂ ಗುರುತಿಸ್ಕೋಬೇಕು. ಒಳ್ಳೆ ಟ್ಯಾಲೆಂಟ್ ಇದೆ ರಜತ್ ಅವ್ರಿಗೆ ನೀವು ಅಬ್ಸರ್ವ್ ಮಾಡಿದ್ರೆ. ಆ್ಯಂಡ್ ಇನ್ನೂ ಅವ್ರ ಫ್ಯೂಚರ್ ಕಟ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ತುಂಬ ಈ ದುಡ್ಡು ಫೇಮ್ ಎಲ್ಲ. ಸೊ ಎಲ್ಲರದು ಒಂದೊಂದು ರೀತಿ ಕನಸುಗಳೇ, ಆ ಕನಸುಗಳಿಗೆ ಇವಾಗ ಈ ಟ್ರೋಫಿ ಒಂದೇ ಉತ್ತರ.
ಏನಾಗುತ್ತೋ ಗೊತ್ತಿಲ್ಲ. ಗೆಲ್ಲೋದೊಬ್ಬರೇ, ಆದರೆ ಮನಸ್ಸನ್ನ ಗೆಲ್ಲೋದು ಎಲ್ಲರೂ ಅಂತಲೇ ಹೇಳ್ಬೋದು. ನಾನು ನಿಮಗೆ ಕೇಳ್ಕೊಳ್ಳೋದು ಇಷ್ಟೇ ಗೈಸ್, 4 ತಿಂಗಳು ಶೋ, ಇದಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂದರೆ ಹೊರಗಡೆ ಬಂದಮೇಲೆ ಎಷ್ಟು ದೊಡ್ಡ ಜೀವನ ಇದೆ, ಆ ಜೀವನದಲ್ಲಿ ನಿಮ್ಮ ಸಪೋರ್ಟ್ ಹಿಂಗೆ ಇದ್ಬಿಟ್ಟಿದ್ರೆ ಸಖತ್ತಾಗಿರುತ್ತೆ. ಕೊಡಿ ಅಷ್ಟೇ ಹೇಳುವಂಥದ್ದು, ಯಾವುದೇ ಹೇಟ್ ಬೇಡ, ಎಲ್ಲ ನಮ್ಮವ್ರ ಓಕೆನಾ. ನಿಮಗೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.